ಬಾರೋ ಸಮೋಸನು ಹಾರ್ಲಿಕ್ಸ್ ಕುಡ್ಕೊಂಡು ಹೋಗೋಣ.
ಏ, ಇದು ತಂದೂರಿ ಟೀ ಇದೆಯಲ್ಲ ಇಲ್ಲಿ, ತಂದೂರಿ ಟೀ ಫೇಮಸ್ಸು. ಹಾ, ತಂದೂರಿ ಟೀ ಕುಡಿಯೋಣ. ಅವ್ರು ಹೆಂಗ್ ಮಾಡ್ತಾರ ಗೊತ್ತಾ? ಆ ಮಡ್ಕೆಲಿ, ಅಯ್ಯೋ ಸೂಪರ್ ಆಗಿರುತ್ತೆ ಕಣೋ.
ಹೌದೌದು, ನಾನು ನೋಡಿದ್ದೀನಿ. ಅಂಕಲ್ ಇದಾರಲ್ಲ, ಭಟ್ರ ಅಂಕಲ್ ಸೂಪರ್ ಆಗಿ ಮಾಡ್ತಾರೆ. ಸರಿ ಸರಿ, ಭಟ್ರ ಅಂಕಲ್ ಹತ್ರಕ್ಕೆ ಹೋಗೋಣ ಬರ್ರಿ.
ಅಯ್ಯೋ, ನಾನು ಬರ್ತೀನಿ ಕಣೋ, ನಾನು ಬರ್ತೀನಿ.
ಹ್ಞೂ, ನಿನ್ನೆ ಫಿಲಮಿಗೆ ಕರ್ಕೊಂಡು ಹೋಗಿದ್ದಲ್ಲಪ್ಪ, ಅದೇನೇನೋ ಕೊಡಿಸ್ತಲ್ಲ ನೀನ್, ನಾನು ಕೊಡಿಸ್ಲೇಬೇಕು ಬಿಡು. ಕೊಡಿಸ್ತಿಲ್ಲ ಅಂದ್ರೆ ಮರ್ಯಾದೆನೇ ಇರಲ್ಲ ನಮ್ಗೆ.
ಲೋ, ಹಂಗ ಅನ್ಬೇಡ ಕಣೋ. ನಿನ್ನೆ ನಮ್ಮ ಅಪ್ಪಾಜಿ ಬೈದ್ಬಿಟ್ರು, ಆಕೆ ನಿಮ್ಮನ್ ಬಿಟ್ಟೋಗಿದ್ದು. ಅಲ್ಲಪ್ಪ, ಬಿಟ್ಟೋದೆ, ಫೋನ್ ಮಾಡಿ ಹೇಳಕ್ಕೇನು? ಫೋನ್ ಸ್ವಿಚ್ ಆಫ್ ಮಾಡಿದೆ, ನಿಮ್ಮ ಅಪ್ಪನ ಫೋನು ಸ್ವಿಚ್ ಆಫ್. ಆ ನೀನ್ ಬಾಳ ಮೆಂಡ್ರಿ. ಏ ಇಲ್ಲ ಕಣೋ, ಹಂಗ ಅನ್ಬೇಡ. ಏ ಗಣೇಶ, ನಂಗೊಂದು ಸಮೋಸ ಕೊಡಿಸ್ಬಿಡು ಸಾಕು.
ಅಲ್ಲ ಕಣೋ, ನಮ್ಮ ಹತ್ರನೇ ತಿನ್ನಕ್ ಬರ್ತಿಲ್ಲ, ನಿಮ್ಮ ಅಪ್ಪಾಜಿಗೆ ಹೇಳ್ಬೇಕಾಯ್ತು ನಾವು ಕೊಡಿಸ್ತೀವಿ ಅಂತ. ಬಲ್ ನನ್ ಮಗ ನೀನು, ನಾವಂತೂ ಕೊಡ್ಸಲ್ಲಪ್ಪ.
ಲೋ, ಅವತ್ತು ಬಾಲಾಜಿ ಹೇಳ್ದಾಗ ನಿಂಗೆ ಹೆಂಗ ಅನಸ್ತಿತ್ತು, ಹಂಗೆ ನಂಗೆ ಅನ್ನಿಸ್ತೈತೆ. ನಾನೇ ಅಲ್ವೇನೋ 10 ರೂಪಾಯಿ ಕೊಡು ಅಂತ ಹೇಳಿದ್ದು.
ಅದು ಬಾಲಾಜಿ, ಅದು ಬೇರೆ ವಿಷಯ. ನೀನು ನಂಬಿಕೆ ದ್ರೋಹ ಮಾಡ್ದನು, ನಿಂಗೆ ಹೆಂಗ್ ನಾವು ಕೊಡ್ಸೋಣ?
ಹೌದು ಕಣ ಗಣೇಶ, ಕೊಡಿಸ್ಬೇಡ ಕಣ, ಕೊಡಿಸ್ಬೇಡ. ಭಟ್ರ ಅಂಕಲ್ ಹತ್ರಕ್ಕೆ ನಾವಿಬ್ರೇ ಹೋಗೋಣ ಬಾ, ಇವನ್ ಬಿಡು. ಏ ನೀನು ಸುಮ್ಮನೆ ಇರಪ್ಪ ನೀನು. ನಮ್ಮ ಗಣೇಶನ ಹತ್ರ ನಾವೇನೋ ಮಾತಾಡ್ಕೊಂತೀನಿ, ನೀನು ಸುಮ್ಮನೆ ಇರು. ಲೋ, ಗಣೇಶಂದಾದ್ರೇನು ನಂದಾದ್ರೇನು, ನಮ್ಮಿಬ್ರಿಗೂ ನೀನು ದ್ರೋಹ ಮಾಡಿದೀಯ, ನಂಬಿಕೆ ದ್ರೋಹಿ ನೀನು. ನಾವಂತೂ ಕೊಡ್ಸಲ್ಲ. ನಡೆ ನಡೆ ಗಣೇಶ, ಅಂಕಲ್ ಹತ್ರ ತಂದೂರಿ ಟೀ ಮಾಡತ್ತವ ಹೋಗಿ ನಿಂತ್ಕೊಳಣ.
ಆಯ್ತಾಯ್ತು, ನಡಿ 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 ನಡಿ, ಅಂಕಲ್ ಮಾಡ್ತಾವ್ರೆ.
ಏನ್ರ ಹುಡುಗರ, ಏನೋ ಬಂದಿದ್ದೀರಾ? ಏನ್ ತಿಂತೀರಾ, ಏನ್ ಕುಡಿತೀರಾ?
ಅಂಕಲ್, ಒಂದು ಎರಡು ಸಮೋಸ, ಎರಡು ಹಾರ್ಲಿಕ್ಸ್ ಕೊಡಿ ಅಂಕಲ್. ಎರಡು ಸಮೋಸ, ಎರಡು ಹಾರ್ಲಿಕ್ಸ್.
ಏ, ಮತ್ ಮೂರ್ ಜನ ಇದ್ದೀರಾ, ಎರಡ್ ಜನ ತಗೊಂತಿದ್ದೀರಾ. ಏ, ಈ ಮೂರ್ ಅವನ್ಗೂ ಕೊಡ್ಸು. ನಾನು ಅಲ್ಲಿ ಕೇಳಿಸ್ಕೊಂಡೆ ಮಾತಾಡ್ತಿದ್ದೆ. ಹಂಗೆಲ್ಲ ಫ್ರೆಂಡ್ಸಿಗೆಲ್ಲ ಹಂಗ್ ಮಾಡ್ಬಾರ್ದು. ಮೂರ್ ಸಮೋಸ, ಮೂರ್ ಹಾರ್ಲಿಕ್ಸ್ ಕೊಡ್ತೀನಿ.
ಅಂಕಲ್ ಹೇಳ್ತಾವ್ರೆ ಅಂತ ಕೊಡಿಸ್ತಾ ಇದ್ದೀನಿ. ನಾಳೆಯಿಂದ ಎಲ್ಲಾರು ಬಿಟ್ಟೋದೆ ನೀನು ಅಷ್ಟೇ.
ಭಟ್ರ ಅಂಕಲ್, ತುಂಬಾ thanks uncle. ನಿಮ್ ಕಡೆಯಿಂದ ಒಂದು ಸಮೋಸ ಒಂದು ಹಾರ್ಲಿಕ್ಸ್ ಬರ್ತಾ ಇದೆ, ತುಂಬಾ thanks uncle.
ಹಂಗೇನಿಲ್ಲಪ್ಪ, ನಾನು ಕೇಳಿಸ್ಕೊಂಡೆ, ಅದಕ್ಕೆ ಹೇಳ್ದೆ. ಸರಿ, ನಾನು ತಂದೂರಿ ಟೀನೋ, ಟೀ ಬೇಕಾ ಹಾರ್ಲಿಕ್ಸ್ ಬೇಕಾ? ಹಾರ್ಲಿಕ್ಸಾ ಟೀನಾ? ಕರೆಕ್ಟಾಗಿ ಹೇಳ್ರಪ್ಪ.
ಅಂಕಲ್, ತಂದೂರಿ ಟೀನೇ ಕೊಟ್ಬಿಡು ಅಂಕಲ್, ನೀನ್ ಬಾಯಲ್ಲಿ ಬಂದ್ಬಿಟ್ಟಿದೆ, ಅದೇ ಕೊಟ್ಬಿಡು. ಮೂರ್ ಮೂರು ತಂದೂರಿ ಟೀ.
ಹಾ ನೋಡಪ್ಪ, ನಾವು ಇದೊಂದ್ಸಲಿ ಸಂಸಿದೀವಿ, ಇಲ್ಲ ಅಂದ್ರೆ ನಮ್ಗೆ ಹೇಳ್ಬೇಕಾಯ್ತು ನಿಮ್ಮ ಅಪ್ಪಾಜಿ ಬೈತಾರೆ ಅಂತ. ನಮ್ಗೆ ಆಸೆ ಹುಟ್ಟಿಸ್ಬಿಟ್ಟಲ್ಲ, ಅದಕ್ಕೆ ನಮ್ಗೆ ಬೇಜಾರಾಗಿದ್ದು. ಇಲ್ಲ ಕಣ್ರು, ಸಾರಿ ಕಣ್ರು, ನಾನು ಏನಂತ ತಿಳ್ಕೊಂಡೆ, ನಮ್ಮ ಅಪ್ಪಾಜಿ ಕರ್ಕೊಂಡು ಹೋಗ್ತಾರೆ ಅಂತ ತಿಳ್ಕೊಂಡು ಹೇಳ್ಬಿಟ್ಟೆ, ಸಾರಿ ಕಣ್ರು. ಅಂಕಲ್, ಅದೇನದು ತಂದೂರಿ ಟೀ ಹಂಗೆ ಉಕ್ಕುತ್ತಾ? Super super uncle, super. ನೀವು ತಂದೂರಿ ಅಂಕಲ್, ಇನ್ನೇನು ಸಿಗುತ್ತೆ ನಿಮಗೆ ತಂದೂರಿ ಟೀ ಬಿಟ್ರೆ ಇನ್ನೇನು?
ಲೆಮನ್ ಟೀ ಸಿಗುತ್ತೆ, ಕಾಫಿ ಸಿಗುತ್ತೆ, ಆಮೇಲೆ ಜಿಂಜರ ಕಾಫಿ ಸಿಗುತ್ತೆ, ಆಮೇಲೆ ಇದು ಕೋಲ್ಡ್ ಕಾಫಿ, ಆಮೇಲೆ ಇನ್ನೇನು ಬೇಕು ನಿಮಗೆ? ಇನ್ನೇನು ಕೇಕ್ ತಿಂತೀರಾ? ಕೇಕ್ ಐತೆ. ಬಟರ್ ಜ್ಯೂಸ್ ಇದೆ ಮಾಮೂಲಿ, ಆಮೇಲೆ ನಿಂಬೆಹಣ್ಣು ಜ್ಯೂಸ್ ಇದೆ, ಯಾವ್ದು ಸ್ಯಾಂಡ್ವಿಚ್ ಇದೆ. ಸ್ಯಾಂಡ್ವಿಚ್ ಬೇಕಾದ್ರೆ ಮಾಡ್ಕೊಡ್ಲಾ ಒಂದು ಪ್ಲೇಟು? ಹೆಂಗಿರುತ್ತೆ ನೋಡ್ತೀರಾ?
ಅಂಕಲ್, ಅದೆಲ್ಲ ಇನ್ನೊಂದಿನ ಬಂದು ತಿಂತೀವಿ. ಈಗ ತಂದೂರಿ ಟೀ, ಆಮೇಲೆ ಒಂದೊಂದು ಸಮೋಸ. ಅಂಕಲ್, ದುಡ್ಡಿಲ್ಲ, ಅದಕ್ಕೇನೆ ಬೇಜಾರ್ ಮಾಡ್ಕೊಬಿಡಿ, ಅಷ್ಟು ಕೊಡಿ ಸಾಕು.
ನೋಡಿದ್ರಲ್ಲ ಗೈಸ್, ಹೆಂಗ ಅನ್ನಿಸ್ತು ನಮ್ಮ ತಂದೂರಿ ಚಾಯ್ ಕತೆ? ಆಮೇಲೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.